ಈ ಕುರಿತ ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಈ ವಿಚಾರಕ್ಕೆ ಸಂಬಂಧಿಸಿದಂತ ಮಾಹಿತಿಗಳು, ಅಪ್ಡೇಟ್ಸ್ಗಳೇನಿವೆ?
ರಂಜಿತಾ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮಹತ್ವದ ಒಂದು ನ್ಯಾಯಾಲಯದ ಒಂದು ಕಲಾಪ ಇವತ್ತು ನಿಗದಿಯಾಗಿತ್ತು. ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟಿನ ಕೋರ್ಟ್ ಹಾಲ್ ಐವತ್ತೇಳರಲ್ಲಿ ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳು ಸಹ ಖುದ್ದಾಗಿ ಹಾಜರಾಗಬೇಕು ಅಂತೇಳಿ ನ್ಯಾಯಾಧೀಶರು ಸೂಚನೆ ಕೊಟ್ಟಿದ್ರು. ಇದುವರೆಗೂ ಆದಂತ ವಿಚಾರಣೆಗಳಲ್ಲಿ ಎಲ್ಲರೂ ಸಹ ವಿಡಿಯೋ ಕಾಲ್ ಮೂಲಕ ಅವರ ಕೋರ್ಟ್ಗೆ ಹಾಜರಾಗ್ತಾ ಇದ್ರು. ಆದ್ರೆ ಇವತ್ತು ಅವರಿಗೆ ಖುದ್ದಾಗಿ ಹಾಜರಾಗಿ ಅಂತೇಳಿ ನ್ಯಾಯಾಧೀಶರು ಸೂಚನೆಯನ್ನ ಕೊಟ್ಟಿದ್ರು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಆ ದೋಷಾರೋಪಗಳನ್ನ ನಿಗದಿ ಮಾಡ್ತಕ್ಕಂತ ಒಂದು ವಿಚಾರಣೆ ನಡೀಬೇಕಾಗಿತ್ತು. ದೋಷಾರೋಪ ನಿಗದಿ ಅಂತಂದ್ರೆ ಯಾವುದೇ ಒಬ್ಬ ಆರೋಪಿ ಒಂದು ಕೃತ್ಯವನ್ನು ಎಸೆದ ಎಸಗಿದಾಗ ಆತನ ಮೇಲೆ ಮೊದಲ ಹಂತವಾಗಿ ಆತನ ಅರೆಸ್ಟ್ ಆಗ್ತಾನೆ, ಅದೆಲ್ಲ ಅದೊಂದು ಪ್ರೊಸೆಸ್ ಅದು. ಅದಾದ ನಂತರ ಆರೋಪ ಪಟ್ಟಿಯನ್ನ ಸಲ್ಲಿಸಲಾಗುತ್ತೆ. ಅಂದ್ರೆ ಇಡೀ ಕೃತ್ಯ ಈ ರೀತಿಯಾಗಿದೆ, ಇಂತಿಂತ ವ್ಯಕ್ತಿ ಇಂತಿಂತ ಕೃತ್ಯಗಳನ್ನ ಮಾಡಿದ್ದಾನೆ ಅಂತ ಹೇಳಿ ಅವರಿಗೆ ಅವರ ವಿರುದ್ಧ ಆರೋಪವನ್ನ ಹೊರಿಸಿ ಒಂದು ಆರೋಪ ಪಟ್ಟಿನ ಸಲ್ಲಿಸಲಾಗುತ್ತೆ. ಆರೋಪ ಪಟ್ಟಿ ಸಲ್ಲಿಸಿದ ನಂತರ ನಡೆ ನಡೀತಕ್ಕಂಥ ನ್ಯಾಯಾಂಗದ ಪ್ರಕ್ರಿಯೆ ಅಂತಂದ್ರೆ ಆರೋಪಗಳನ್ನ ನಿಗದಿ ಮಾಡೋದು ಅಂತೇಳಿ. ಹಾಗಾಗಿ ಆರೋಪಗಳನ್ನ ನಿಗದಿ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಎಲ್ಲಾ ಆರೋಪಿಗಳು ಖುದ್ದಾಗಿ ಹಾಜರಿರ್ಬೇಕು ಅಂತೇಳಿ ನ್ಯಾಯಾಧೀಶರು ಕೊಟ್ಟಂತ ಸೂಚನೆಯ ಮೇರೆಗೆ ಚಿತ್ರದುರ್ಗದ ರೇಣುಕಾಸ್ವಾಮಿಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡ, ಎ ಟು ಆರೋಪಿ ದರ್ಶನ್ ಸೇರಿದಂತೆ ಎಲ್ಲಾ ಆರೋಪಿಗಳು ಸಹ ಅಲ್ಲಿ ಖುದ್ದಾಗಿ ಹಾಜರಾಗಿದ್ರು. ಆ ಹಾಜರಾದಂತ ಸಂದರ್ಭದಲ್ಲಿ ದರ್ಶನ್ ಅವರು ಬರ್ತಾರೆ ಅಂತ ಗೊತ್ತಾಗಿದ್ದ ಕಾರಣಕ್ಕೆ ಏನು ಕೋರ್ಟ್ ಹಾಲ್ ನಲ್ಲಿ ಅತಿ ಹೆಚ್ಚು ವಕೀಲರು ಸೇರಿದ್ರು, ಮತ್ತೆ ಜನರು ಸಹ ಈ ಸಂದರ್ಭದಲ್ಲಿ ಆ ಜಾಗದಲ್ಲಿದ್ರು. ಹಾಗಾಗಿ ನ್ಯಾಯಾಲಯ ಕೋರ್ಟ್ ಕೋರ್ಟ್ ಕಲಾಪ ಆರಂಭವಾದ ನಂತರ ಸ್ವಲ್ಪ ತಡ ಮಾಡ್ತು. ಕೊನೆಗೆ ಎಲ್ಲಾ ಆರೋಪಿಗಳನ್ನು ಏಕಕಾಲದಲ್ಲಿಯೇ ನ್ಯಾಯಾಲಯದ ಒಳಭಾಗಕ್ಕೆ ಕರೆಸಿ ಅವರಿಗೆ ಆರೋಪಗಳನ್ನ ಅಲ್ಲಿ ಹೇಳಲಾಯ್ತು. ಆರೋಪಗಳನ್ನ ಹೇಳೋದು ಅಂತಂದ್ರೆ, ಈ ನಿಮ್ಮ ಮೇಲೆ ಇಂತಹ ಆರೋಪವನ್ನು ಹೊರಿಸಲಾಗಿದೆ, ಇಂತಿಂತಹ ಸೆಕ್ಷನ್ ಅನ್ವಯ ನಿಮ್ಮ ಮೇಲೆ ಇಂತಹ ಆರೋಪಗಳನ್ನ ಹೊರಿಸಲಾಗಿದೆ, ನೀವು ಒಪ್ತೀರಾ ಅಂತ ಕೇಳುವಂಥದ್ದು ಈ ಆರೋಪಗಳನ್ನ ನಿಗದಿ ಮಾಡ್ತಕ್ಕಂಥ ಪ್ರೊಸೆಸ್ ಇದು. ಆ ಸಂದರ್ಭದಲ್ಲಿ ಎಲ್ಲಾ ಆರೋಪಿಗಳಿಗೂ ಕೇಳಿದರೆ, ಈ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಕೊಲೆಯಾಗಿದೆ ಅಂತಕ್ಕಂಥ ಆರೋಪ ಇದೆ, ಇದನ್ನ ನೀವು ಒಪ್ತೀರಾ, ನೀವು ಈ ಕೃತ್ಯವನ್ನು ಎಸಗಿದ್ದೀರಿ, ಇದನ್ನ ನೀವು ಒಪ್ತೀರಾ ಅಂತ ಎಲ್ಲಾ ಆರೋಪಿಗಳನ್ನ ಕೇಳ್ತಾರೆ. ಈ ಬೆಂಗಳೂರಿನಲ್ಲಿ ಆದಂತ ನ್ಯಾಯಾಲಯದಲ್ಲಿ ಎಲ್ಲಾ ಆರೋಪಿಗಳು ಸಹ ನಾವು ಆರೋಪವನ್ನ ನಿರಾಕರಿಸುತ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಏನು ನ್ಯಾಯಾಂಗದ ಪ್ರಕ್ರಿಯೆಯಲ್ಲಿ ಏನಾಗುತ್ತೆ ಅಂತಂದ್ರೆ, ಆರೋಪ ಪಟ್ಟಿ ಸಲ್ಲಿಕೆ ಮಾಡಿ ಆರೋಪ ನಿಗದಿ ಮಾಡಿದಂತ ಸಂದರ್ಭದಲ್ಲಿ ಯಾವ್ದಾದ್ರು ಒಬ್ಬ ವ್ಯಕ್ತಿ ನಾನು ಆರೋಪವನ್ನ ಮಾಡಿದ್ದೇನೆ ಅಂತ ಒಪ್ಕೊಂಡ್ರೆ ಶಿಕ್ಷೆ ನಿಗದಿ ಆಗುತ್ತೆ.
ಆರೋಪ ಮಾಡಿಲ್ಲ ಅಂತ ನಿರಾಕರಿಸಿದ್ರೆ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಹಾಗಾಗಿ ಈಗ ದರ್ಶನ್ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳು ಸಹ ಆರೋಪವನ್ನ ನಿರಾಕರಿಸಿದ್ದಾರೆ. ಆರೋಪ ನಿರಾಕರಿಸಿದ್ದಾರೆ ಅಂತಂದ್ರೆ ಅಲ್ಲಿ ಸುದೀರ್ಘವಾದ ಹೇಳಿಕೆ ಕೊಡಬೇಕಾದ ಅಗತ್ಯ ಇರೋದಿಲ್ಲ. ಇಂಥ ಆರೋಪ ನಿಮ್ಮ ಮೇಲೆ ಇದೆ, ನೀವು ಒಪ್ತೀರಾ ಅನ್ನುವಂತ ಒಂದು ಮಾತನ್ನ ಕೇಳ್ತಾರೆ. ಇಲ್ಲ, ನಾನು ಒಪ್ಪೋದಿಲ್ಲ, ಆರೋಪ ನಿರಾಕರಿಸ್ತೀನಿ ಅನ್ನೋ ಕಂಟೆಸ್ಟ್ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾರೆ. ಸುದೀರ್ಘವಾಗಿ ನಡೆಯೋದಿಲ್ಲ ಅಲ್ಲಿ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಎಲ್ಲಾ ಆರೋಪಿಗಳು ಸಹ ಆರೋಪವನ್ನು ನಿರಾಕರಿಸಿದ್ರಿಂದ ಈಗ ಮುಂದಿನ ಹಂತದ ನ್ಯಾಯಾಂಗದ ಪ್ರಕ್ರಿಯೆ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೆ. ಇವತ್ತಿನ ದಿನವೇ ಎ ಒನ್ ಆರೋಪಿ ಏನು ಪವಿತ್ರ ಗೌಡ ಇದ್ದಾರೆ, ಅವರ ವಿಚಾರಣೆಯನ್ನ ಮಾಡ್ತಕ್ಕಂತ ಒಂದು ಪ್ರಯತ್ನ ನ್ಯಾಯಾಲಯದಲ್ಲಿ ಆಯ್ತು. ಆದ್ರೆ ಅಲ್ಲಿ ದೊಡ್ಡ ಆ ಜನಸಂಖ್ಯೆ ಸೇರಿದ್ದು, ವಕೀಲರು ದೊಡ್ಡ ಸಂಖ್ಯೆಯಲ್ಲಿ ಸೇರಿದ್ದು, ಇವೆಲ್ಲಾ ಕಾರಣಗಳಿಂದ ನ್ಯಾಯಾಧೀಶರು ಸಹ ಎಲ್ಲರನ್ನೂ ಆ, ಏನು ಹೆಚ್ಚುವರಿ ಜನರಿದ್ದಾರೆ ಅವ್ರನ್ನೆಲ್ಲ ಹೊರಗೆ ಕಳಿಸ್ತಕ್ಕಂತ ಪ್ರಯತ್ನವನ್ನ ಮಾಡಿದ್ರು. ಪೊಲೀಸರು ಸಹ ಅವ್ರನ್ನ ಹೊರಗೆ ಕಳಿಸ್ತಕ್ಕಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಕೊನೆಗೆ ಅಲ್ಲಿ ಏನು ಆ ಸಾಕ್ಷಿಗಳ ವಿಚಾರಣೆ ಆರಂಭ ಆಗ್ಬೇಕಾಗಿತ್ತು, ಅದು ಆಗಿಲ್ಲ. ಪವಿತ್ರ ಗೌಡ ಅವ್ರ ವಿಚಾರಣೆಯನ್ನು ಒಂದ್ ಸ್ವಲ್ಪ ಆರಂಭ ಮಾಡಿದ್ರು. ಆ ನಂತರ ಅಲ್ಲಿ ವಿಚಾರಣೆಯನ್ನ ನವೆಂಬರ್ ಹತ್ತನೇ ತಾರೀಕಿಗೆ ಮುಂದೂಡಿದ್ದಾರೆ. ಈಗ ಹತ್ತನೇ ತಾರೀಕು ನಂತರ ಏನಾಗುತ್ತೆ ಅಂದ್ರೆ ಎಲ್ಲಾ ಸಾಕ್ಷಿಗಳು ಸರಿಸುಮಾರು ಒಂದು ಇನ್ನೂರು ಸಾಕ್ಷಿಗಳನ್ನ ಈ ಆರೋಪ ಪಟ್ಟಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇನ್ನೂರು ಸಾಕ್ಷಿಗಳು. ಹಾಗಾಗಿ ಈ ಎಲ್ಲಾ ಸಾಕ್ಷಿಗಳ ಪರಿಶೀಲನೆ ಆಗ್ಬೇಕಾಗತ್ತೆ. ಪರಿಶೀಲನೆ ಆದಂತ ಸಂದರ್ಭದಲ್ಲಿ ಸಾಕ್ಷಿಗಳು ಅಂತಂದ್ರೆ ಅವರು ಪೊಲೀಸರ ಮುಂದೆ ತನಿಖೆ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ನೀಡಿದಂತ ಹೇಳಿಕೆಗಳು, ವ್ಯಕ್ತಿಗಳು ಆಗಿರ್ಬೋದು ಅಥವಾ ವಸ್ತುಗಳು ಆಗಿರ್ಬೋದು, ಈ ರೀತಿ ಹಲವು ಸಾಕ್ಷಿಗಳನ್ನ ಅಲ್ಲಿ ಪೊಲೀಸರು ತನಿಖೆ ವೇಳೆ ಅದನ್ನ ಸಂಗ್ರಹಿಸಿದ್ದಾರೆ. ಅದನ್ನ ಆರೋಪ ಪಟ್ಟಿಯ ಮೂಲಕ ನ್ಯಾಯಾಲಯದ ಮುಂದೆಯೂ ಸಹ ಇಟ್ಟಿದ್ದಾರೆ. ಹಾಗಾಗಿ ಎಲ್ಲಾ ಆರೋಪಗಳನ್ನ ಈಗ ನಿರಾಕರಣೆ ಮಾಡಿರೋದ್ರಿಂದ ಈಗ ಎಲ್ಲಾ ಸಾಕ್ಷಿಗಳ ವಿಚಾರಣೆ ನಡಿಬೇಕಾಗತ್ತೆ. ಸಾಕ್ಷಿಗಳ ವಿಚಾರಣೆ ಅಂದ್ರೆ ಸಾಪ ಅಲ್ಲಿ ಸಾಕ್ಷಿಗಳಿಗೆ ಮುಖ್ಯ ವಿಚಾರಣೆ ಆಗುತ್ತೆ. ಮುಖ್ಯ ವಿಚಾರಣೆ ಆದ ನಂತರ ಅವರಿಗೆ ಪಾಟಿ ಸವಾಲಾಗತ್ತೆ. ಆಮೇಲೆ ನಂತರದಲ್ಲಿ ಎಲ್ಲಾ ಸಾಕ್ಷಿಗಳನ್ನ ಒಂದ್ ಸರಿ ಕರೀತಾರೆ ಅಥವಾ ಕೆಲವೊಂದು ಸಾಕ್ಷಿಗಳನ್ನ ಎರಡ್ ಸರಿ ಅಥವಾ ಮೂರ್ ಸರಿ ಕರಿಬೇಕಾದಂತ ಸಂದರ್ಭ ಬರ್ಬೋದು. ಅಥವಾ ಹೊಸ ಸಾಕ್ಷಿಗಳನ್ನ ಸರ್ಕಾರದ ಪರವಾಗಿ ಪ್ರಾಸಿಕ್ಯೂಷನ್ ಇರ್ತಾರೆ, ಹೊಸ ಸಾಕ್ಷಿಗಳನ್ನು ಸಹ ತಂದಿ ಅಲ್ಲಿ ತಂದು ಅಲ್ಲಿ ಹಾಜರುಪಡಿಸ್ಬೋದು. ಅಥವಾ ಪ್ರತಿಯೊಂದು ಸಾಕ್ಷಿ ವಿಚಾರಣೆ ಸಂದರ್ಭದಲ್ಲೂ ಸಹ ಏನು ಬೇರೆ ವಕೀ ಎದುರು ಪಾರ್ಟಿ ವಕೀಲರು ಇರ್ತಾರೆ, ಅವರು ಆಕ್ಷೇಪ ಆಕ್ಷೇಪಣೆಗಳನ್ನ ಸಲ್ಲಿಸ್ಬೋದು. ಆಕ್ಷೇಪಣೆಗಳ ಮೇಲೆ ಮತ್ತೆ ವಾದ ವಿವಾದ ನಡಿಬೋದು, ಅದಕ್ಕೆ ಮತ್ತೆ ಸಾಕ್ಷಿ ಆಗ್ಬೋದು. ಹಂಗಾಗಿ ಇದು ನ್ಯಾಯಾಲಯದ ಪ್ರೊಸೆಸ್ ಏನಿದೆ ಬಹಳ ಸುದೀರ್ಘವಾದಂತ ಪ್ರಕ್ರಿಯೆ ಇದು. ಸರಿಸುಮಾರು ಇನ್ನೂರು ಸಾಕ್ಷಿಗಳು ಅಂತಂದ್ರೆ ಇದನ್ನು ತಕ್ಷಣಕ್ಕೆ ಒಂದ್ ಹದಿನೈದು ದಿನದಲ್ಲಿ ಮುಗ್ದೋಗ್ಬಿಡುತ್ತೆ, ಒಂದ್ ತಿಂಗಳಲ್ಲಿ ಮುಗ್ದೋಗುತ್ತೆ, ಒಂದ್ ನಾಲ್ಕೈದು ತಿಂಗಳಲ್ಲಿ ಎಲ್ಲ ಮುಗ್ದೋಗುತ್ತೆ ಅಂತ ಹೇಳ್ತಕ್ಕಂಥ ರೀತಿ ಅಲ್ಲ ಇದು. ಸುದೀರ್ಘವಾದ ವಿಚಾರಣೆ ನ್ಯಾಯಾಲಯದಲ್ಲಿ ಆಗತ್ತೆ. ಹಾಗಾಗಿ ನವೆಂಬರ್ ಹತ್ತನೇ ತಾರೀಕಿಗೆ ಈಗ ದಿನಾಂಕವನ್ನು ನಿಗದಿ ಮಾಡಿ ನ್ಯಾಯಾಲಯ ಕಲಾಪವನ್ನ ಮುಂದೂಡಿದೆ. ಈಗ ಏನು ದರ್ಶನ್, ಪವಿತ್ರ ಗೌಡ, ದರ್ಶನ್ ಮತ್ತೆ ಉಳಿದೆಲ್ಲ ಆರೋಪಿಗಳು ಸಾಕ್ಷಿಗಳನ್ನ ನಿರಾಕರಣೆ ಮಾ ಅಂದ್ರೆ ಆರೋಪಗಳನ್ನ ನಿರಾಕರಣೆ ಮಾಡಿದರೆ ಈ ಮುಂದಿನ ಹಂತದಲ್ಲಿ ನ್ಯಾಯಾಂಗದ ನ್ಯಾಯಾಲಯದ ಪ್ರಕ್ರಿಯೆ ಸಾಕ್ಷಿಗಳ ವಿಚಾರಣೆ ಮೂಲಕ ಮುಂದುವರಿಯುತ್ತೆ. ಅದೆಲ್ಲ ಆದ್ಮೇಲೆ ಅಂತಿಮವಾಗಿ ವಾದ ಮಂಡನೆ ಇರುತ್ತೆ.
ಅಂತಿಮವಾಗಿ ಎಲ್ಲಾ ಸಾಕ್ಷಿಗಳ ವಿಚಾರಣೆ ಆದ್ಮೇಲೆ, ವಾದ ಮಂಡನೆ ಆದ ಮೇಲೆ ನ್ಯಾಯಾಧೀಶರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಂಬಂಧಪಟ್ಟಂತೆ ತೀರ್ಪನ್ನ ಕೊಡ್ತಾರೆ. ಹಾಗಾಗಿ ಸುದೀರ್ಘ ನ್ಯಾಯಾಂಗದ ಪ್ರಕ್ರಿಯೆ ಈ ಪ್ರಕರಣ ಒಳಗೊಂಡಿದೆ. ಹಾಗಾಗಿ ಇದೇನು ಒಂದು ಮಹತ್ವದ ಘಟ್ಟ ಇತ್ತು, ಆರೋಪ ನಿಗದಿ ಅಂತೇಳಿ ಆ ಮಹತ್ವದ ಘಟ್ಟ ಇವತ್ತು ಪೂರ್ಣ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎಲ್ಲಾ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಕರೆಸಿ ಅಲ್ಲಿ ಅವರಿಂದ ಕೇಳಿದರೆ ಆ ಎಲ್ಲರೂ ಸಹ ಆರೋಪ ನಿರಾಕರಿಸಿದ್ದಾರೆ. ನ್ಯಾಯಾಂಗ ಪ್ರಕ್ರಿಯೆ ಈಗ ಈಗ ನಿಜವಾದ ವಿಚಾರಣೆ ಏನಿದೆ ಅದು ಇನ್ನು ಮುಂದೆ ಆರಂಭ ಆಗುತ್ತೆ ರಂಜಿತಾ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.